ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಬಟ್ ಇಲ್ಲಿವರೆಗೂ I have not got a good script, so ಹಂಗೆ. ಬೇರೆ anything else? Happy new year. Politics, nothing for now. ಏನಿಲ್ಲ. ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು? I am very happy that U I ಮತ್ತು ಮ್ಯಾಕ್ಸ್ ಚೆನ್ನಾಗಿ ಓಡ್ತಾ ಇದೆ ಅಂತ, ಸೊ ತುಂಬ ಖುಷಿ ಆಗ್ತಾ ಇದೆ. But I wish there would be more heroine centric films ಅಲ್ವಾ? No, I wish the team all the very best. ಇನ್ನೇನು ಹೇಳೋಕ್ಕಾಗತ್ತೆ? I didn't know that Sanju Weds Geetha two release ಆಗ್ತದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, but I am very happy for them and ಒಳ್ಳೇದಾಗಲಿ ಎಲ್ರಿಗೂ. I just did it for myself ಅಷ್ಟೇ. ಕೋರ್ಟಿಗೆ ಬಂದಿರೋದು because ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು. ಜಡ್ಜ್ ಅವ್ರು ಕರೆದ್ರು, ಸೊ ನಾನು ಬಂದೆ. ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು, but since the matter is sub judice, I can't really comment, so I have to respect the law, so ಹಾಗಾಗಿ that's it. Okay, thank you.
ನಿಮ್ಮ ಮ- ಮದುವೆ ವಿಚಾರನೂ ಕೂಡ ಅವಾಗ ಅವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಿರ್ತದೆ.
No, that we'll talk. ಒಂದು ಒಳ್ಳೆ ಸ್ಕ್ರಿಪ್ಟ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಮಾಡ್ತೀನಿ, ಬಟ್ ಇಲ್ಲಿವರೆಗೂ I have not got a good script, so ಹಂಗೆ. ಬೇರೆ anything else? Happy new year. Politics, nothing for now. ಏನಿಲ್ಲ. ಇಂಡಸ್ಟ್ರಿ ಬಗ್ಗೆ ಏನು ಹೇಳಿ ನಾನು? I am very happy that U I ಮತ್ತು ಮ್ಯಾಕ್ಸ್ ಚೆನ್ನಾಗಿ ಓಡ್ತಾ ಇದೆ ಅಂತ, ಸೊ ತುಂಬ ಖುಷಿ ಆಗ್ತಾ ಇದೆ. But I wish there would be more heroine centric films ಅಲ್ವಾ? No, I wish the team all the very best. ಇನ್ನೇನು ಹೇಳೋಕ್ಕಾಗತ್ತೆ? I didn't know that Sanju Weds Geetha two release ಆಗ್ತದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, but I am very happy for them and ಒಳ್ಳೇದಾಗಲಿ ಎಲ್ರಿಗೂ. I just did it for myself ಅಷ್ಟೇ. ಕೋರ್ಟಿಗೆ ಬಂದಿರೋದು because ನನ್ನ ಪ್ರೆಸೆನ್ಸ್ ಬೇಕಾಗಿತ್ತು. ಜಡ್ಜ್ ಅವ್ರು ಕರೆದ್ರು, ಸೊ ನಾನು ಬಂದೆ. ನಾವು ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಬೇಕಾಗಿತ್ತು, but since the matter is sub judice, I can't really comment, so I have to respect the law, so ಹಾಗಾಗಿ that's it. Okay, thank you.
ನಿಮ್ಮ ಮ- ಮದುವೆ ವಿಚಾರನೂ ಕೂಡ ಅವಾಗ ಅವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಿರ್ತದೆ.
No, that we'll talk.